ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆತರು. ಕೇಶವ ನಿಮ್ಮ ನಾಮ ಮಾಂಗಲ್ಯ ಸೂತ್ರ ತಾಳಿ, ನಾರಾಯಣ ನಿಮ್ಮ ನಾಮ ತಾಳಿ ಪದಕವು, ನಾಮ ಓಲೆಗೆ ಕಾವಲು. ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆತರು. ಶ್ರೀಧರ ನಿಮ್ಮ ನಾಮ ಒಳ್ಳೆ.
ನಮಸ್ಕಾರ. ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವದ ಹಬ್ಬದ ಎಲ್ಲರಿಗೂ ಶುಭವನ್ನು ಕೋರ್ತಾ, ಇದು ಬಸವನಗುಡಿಯ NR colony Rama ಮಂದಿರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ 16ನೇ ತಾರೀಕು ಮತ್ತು 17ನೇ ತಾರೀಕು ನಡೀತಾ ಇದೆ. ಅದರ ಅಂಗವಾಗಿ ಮೊದಲು ಮಕ್ಕಳಿಗೆ ಸ್ಪರ್ಧೆಗಳನ್ನೆಲ್ಲವೂ ನಡೆದಿದೆ. ಆ ಸ್ಪರ್ಧೆಗಳಲ್ಲಿ ನೂರಾರು ಜನ ಮಕ್ಕಳು ಬಂದಿದ್ದಾರೆ, ಪಾಲ್ಗೊಂಡಿದ್ದಾರೆ. ನಿನ್ನೆ ಅವರೆಲ್ಲರಿಗೂ ಕೂಡ ಬಹುಮಾನವನ್ನು ಕೊಡಲಾಯಿತು. ನಿನ್ನೆ ನಡೆದಂಥ ಕಾರ್ಯಕ್ರಮದ ವಿವರವನ್ನು ಹೇಳ್ತೀನಿ. ನಿನ್ನೆ ಶನಿವಾರ ಬೆಳಗ್ಗೆ ಕೃಷ್ಣದೇವರ ಪ್ರತಿಷ್ಠಾಪನೆ ಆಯಿತು. ನಂತರ ಸುಮಾರೊಂದು 250 ಮಾತೆಯರಿಂದ ತುಳಸಿ ಪೂಜೆ ಆಯಿತು, ಗೋಪೂಜೆ ಆಯಿತು. ತುಳಸಿ ಪೂಜೆಯ ಮಹತ್ವವನ್ನು ಎಲ್ಲರಿಗೂ ಹೇಳಿದರು. ಹಾಗಾಗಿ ಅದ್ಭುತವಾದಂಥ ಕಾರ್ಯಕ್ರಮ ನಿನ್ನೆ ಬೆಳಗ್ಗೆ ಇಷ್ಟಾದರೆ, ಭರತನಾಟ್ಯ ಸ್ಪರ್ಧೆ ಅಶ್ವತ್ಥ ಕಲಾ ಭವನದಲ್ಲಿ ಭರತನಾಟ್ಯ ಸ್ಪರ್ಧೆ ಇತ್ತು. ತುಂಬ ಅದ್ಭುತವಾಗಿ ಮಕ್ಕಳು ನೃತ್ಯವನ್ನು ಮಾಡಿ ಪ್ರದರ್ಶನವನ್ನು ಮಾಡಿದ್ರು. ಮತ್ತು ಸಂಜೆ ಒಂದು ಸಂಗೀತ ಕಾರ್ಯಕ್ರಮ ಇತ್ತು. ಆ ಸಂಗೀತ ಕಾರ್ಯಕ್ರಮಕ್ಕೂ ತುಂಬ ಅದ್ಭುತವಾದಂಥ ಪ್ರತಿಕ್ರಿಯೆ ಮತ್ತು ತುಂಬ ಒಳ್ಳೆಯ ಸಂಖ್ಯೆಯಲ್ಲಿ ಸಂಗೀತ ಆಸಕ್ತರು ಬಂದಿದ್ದರು. ಮತ್ತು ಮಹಾಮಂಗಳಾರತಿ ಈ ಥರದೆಲ್ಲವೂ ಕಾರ್ಯಕ್ರಮ ಎಲ್ಲವೂ ಆಯಿತು ನಿನ್ನೆ. ಇವತ್ತು ಬೆಳಗ್ಗೆ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪೂಜೆಯಾಗಿದೆ, ವಿಷ್ಣು ಸಹಸ್ರನಾಮ ಪಾರಾಯಣ ಆಗಿದೆ. ನಂತರ ನಮ್ಮ ಏನು ರಥೋತ್ಸವ ಇದೆ, ರಥೋತ್ಸವಕ್ಕೆ ಎಲ್ಲ ಕಡೆಗಳಿಂದ ದೇವಸ್ಥಾನಗಳಿಂದ ರಥಗಳು ಹೊರಟಿದೆ. ನಂತರ ಭಜನಾ ಸ್ಪರ್ಧೆ ಇದೆ. ಆ ಭಜನಾ ಸ್ಪರ್ಧೆಗೆ ಸುಮಾರೊಂದು 3000 ಜನರು ಏಕಕಾಲದಲ್ಲಿ 10 ಗಂಟೆಗೆ ಭಜನಾ ಸ್ಪರ್ಧೆ ನಡೆಯೋದಿದೆ. ಆ ಸ್ಪರ್ಧೆಗೆ ನಂತರ ಎಲ್ಲರೂ ಕೂಡ ಸಾಮೂಹಿಕವಾಗಿ DVG ರಸ್ತೆಯಲ್ಲಿ ಯಾವ ಕೃಷ್ಣ ಜನ್ಮಾಷ್ಟಮಿ ಉತ್ಸವದ ನಡೆಯುವಂಥ ಮೊಸರು ಕುಡಿಕೆಗೆ ಮುಂಚೆ ಅವರೆಲ್ಲರೂ ಕೂಡ ಕೃಷ್ಣನ ಸಾಮೂಹಿಕ ಒಂದು ನಾಮ ಸಂಕೀರ್ತನೆಯನ್ನು ಹೇಳುವಂಥವ್ರಿದ್ದಾರೆ. ಅದಾದ ನಂತರ ನಮಗೆ ಎಲ್ಲ ದೇವಸ್ಥಾನಗಳಿಂದ ರಥೋತ್ಸವ ಏನಿದೆ, ಆ ರಥೋತ್ಸವ ಗಾಂಧಿ ಬಜಾರ್ ಸರ್ಕಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಯಾರು ಗಣ್ಯರಿದ್ದಾರೆ ಮತ್ತು ಅತಿಥಿಗಳಿದ್ದಾರೆ, ಅವರೆಲ್ಲರೂ ಕೂಡ ಸಮ್ಮುಖದಲ್ಲಿ ಆ ಮೊಸರು ಕುಡುಕೆಗೆ ಪೂಜೆಯನ್ನು ಮಾಡಿ ಆ ಮೊಸರು ಕುಡುಕೆಯನ್ನು ಒಡೆಯೋದಕ್ಕೋಸ್ಕರ ಕೃಷ್ಣ ಮೇಲೆ ಹತ್ತಿ ಆ ಮೊಸರು ಕುಡುಕೆಯನ್ನು ಒಡೆಯೋನು ಇದ್ದಾರೆ. ಇದನ್ನು ಕಣ್ತುಂಬಿಕೊಳ್ಳೋದಕ್ಕೋಸ್ಕರ ಅನೇಕ ಕಡೆಗಳಿಂದ, ಬೆಂಗಳೂರಿನ ನಾನಾ ಕಡೆಗಳಿಂದ ಅದನ್ನು ನೋಡಲಿಕ್ಕೆ ಸಹಸ್ರಾರು ಜನರು ಬರ್ತಾ ಇದ್ದಾರೆ. ಹಾಗೆ ತಾವೆಲ್ಲರೂ ಕೂಡ ಯಾರು ಇದನ್ನು ಕಾರ್ಯಕ್ರಮವನ್ನು ನನ್ನ ಏನು ಇಂಟರ್ವ್ಯೂ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು ಸಂಜೆ 5 ಗಂಟೆಗೆ ಅಂತ ಹೇಳ್ತಾ ನನ್ನ ಈ ಕಾರ್ಯಕ್ರಮವನ್ನು ಏನು ಇಂಟರ್ವ್ಯೂ ಕೊಡ್ತಾ ಇದ್ದೀನಿ, ಅದನ್ನು ಮತ್ತೊಮ್ಮೆ ಕೇಳ್ಕೊತೀನಿ. ತಾವೆಲ್ಲರೂ ಕೂಡ ಇದು ಯಾರು ಈ ನಮ್ಮ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಬರಬೇಕು ಅಂತ ಹೇಳಿ ಕೇಳ್ಕೊತೀನಿ.
ನಿಮ್ಮ ಹೆಸರು ಸರ್?
ಚಂದ್ರಶೇಖರ್.
ನೀವು ಈಗ ಎಲೆಕ್ಟ್ರಾನಿಕ್ ಸಿಟಿ ಹೋಗಿ ಇದನ್ನೇ ತೊಗೊಂಡು ಬಂದ.